ಸರ್, ನನ್ನ ಹೆಸರು ರವಿ ಶಾಸ್ತ್ರಿ ಅಂತೇಳಿ. ನಾವು ವಂಶ ಪಾರಂಪರ್ಯವಾಗಿ ಈ ದೇವಸ್ಥಾನದಲ್ಲಿ ವೃತ್ತಿಯನ್ನು ಪೂಜಾ ವೃತ್ತಿಯನ್ನು ನಿರ್ವಹಿಸ್ಕೊಂಡು ನಿರ್ವಹಿಸ್ಕೊಂಡು ಬರ್ತಾಯಿದ್ದೀವಿ. ನಮ್ಮ ತಂದೆ ಹೆಸರು ಬಂದು ಎಂ ಬಿ ಸುಂದರಪ್ಪ ಅಂತೇಳಿ. ಅವರು ಕೂಡ ಈ ಒಂದು ಕ ಈ ಪೂಜಾ ವೃತ್ತಿಯನ್ನೇ ಅನುಸರಿಸ್ಕೊಂಡು ಬಂದಿದ್ದಾರೆ. ಅದೇ ಇದನ್ನು ನಾನು ವಂಶ ಪಾರಂಪರ್ಯವಾಗಿ ನಾವು ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಈ ದೇವಸ್ಥಾನದ ಇತಿಹಾಸ ಏನು ಹೇಳುತ್ತೆ ಸರ್?
ಇತಿಹಾಸ ಸರ್, ಹಿಂದೆ ನಮಗೆ ತಿಳಿದ ಮಟ್ಟಕ್ಕೆ ನಮ್ಮ ಪೂರ್ವಜರು ಹೇಳಿರುವಂಗೆ ಇಲ್ಲಿ ಒಬ್ಬ ರಾಜ ಇದ್ದರಂತೆ ಹಿಂದೆ. ಆ ರಾಜರು ಯುದ್ಧಕ್ಕೋಸ್ಕರ ದಂಡೆತ್ತೋಗಿರ್ಬೇಕಾದ್ರೆ ವಿಶ್ರಾಂತಿಗೋಸ್ಕರ ಆ ಕಡೆ ಅಂತ ಬರ್ಬೇಕಾದ್ರೆ ಮುಸ್ಸಂಜೆ ಆಗಿರುತ್ತೆ. ಅಲ್ಲಿ ಬಿ ಹೊಸಳ್ಳಿ ಅಂತ ಇದೆ, ಅಂದರೆ ಅದು ಊರಲ್ಲ, ಆವಾಗ ಒಂದು ತೋಪು ಮತ್ತು ಒಂದು ಕೆರೆ ಇರ್ತದೆ. ಅಲ್ಲಿ ವಿಶ್ರಾಂತಿಗೋಸ್ಕರ ಅವರು ಬೀಳ್ಬಿಡ್ತಾರೆ. ಯಾರು? ರಾಜ ಮತ್ತು ಕುದುರೆ ಮತ್ತು ಆನೆ ಮತ್ತು ದೂತರು ಎಲ್ಲರೂ ಕೂಡ ಅಲ್ಲಿ ವಿಶ್ರಾಂತಿಗೋಸ್ಕರ ಬೀಳ್ಬಿಟ್ರೆ ಅವರು ರಾಜ ಸ್ವಲ್ಪ ಅಂದರೆ ನಿದ್ರಾವಸ್ಥೆಗೆ ಹೋಗ್ತಾರೆ. ಅವರು ಹೋದಂಥ ದೂತರು ಎಲ್ಲ ಕೆರೆ ಇದೆಯಲ್ಲ ಪಕ್ಕದಲ್ಲಿ, ಅಲ್ಲಿ ಹಂಗಂಗೆ ನಿಂತಿರ್ತಾರಂತೆ. ಆವಾಗ ಕಣ್ಬಿಟ್ಟು ನೋಡೋ ಅಷ್ಟರಲ್ಲಿ ಈ ರಾಜ ಕತ್ಲಾಗಿರುತ್ತೆ ಸುತ್ತ, ಯಾರೂ ಬಂದು ಏಳಿಸ್ತಾ ಇಲ್ವಲ್ಲ ನನ್ನ, ಏನಿದು ಗೋಚರ ಅಂತ ಹೇಳ್ಬಿಟ್ಟು ಸುತ್ತ ನೋಡೋ ಅಷ್ಟರಲ್ಲಿ ಅವರು ಕತ್ಲಾಗಿರುತ್ತೆ, ಅವರು ಕೆರೆನಲ್ಲಿ ಹಂಗಂಗೆ ನಿಂತಿರ್ತಾರಂತೆ. ಆವಾಗ ಇದು ದುಷ್ಟಶಕ್ತಿನೋ ಅಥವಾ ಶಿಷ್ಟಶಕ್ತಿನೋ ಅಂತ ಒಂದು ಏನು ಮಾಡೋದು, ಇದು ಪರೀಕ್ಷೆ ಮಾಡಲೇಬೇಕಲ್ಲ ಅಂತೇಳಿ ಆ ರಾಜ ಒಂದು ಜೋಳದ ಗಡ್ಡಿನ ತಳ್ಕೊಂಬಾಡ್ಕೊಂಬಂಡು ನೆಡ್ತಾರಂತೆ. ಇದೇನಾದರೂ ಚಿಗುರು ಬಂದರೆ ನಾನು ದೈವಶಕ್ತಿ ಅಂತ ನೆಮ್ ನಂಬ್ತೀನಿ, ಅಥವಾ ಇದು ಚಿಗುರು ಬರಲಿಲ್ಲ ಅಂದರೆ ಇದು ದುಷ್ಟಶಕ್ತಿ ಅಂತ ನಾನು ನಂಬ್ಕೊಳ್ತೀನಿ ಅಂತೇಳಿ ಒಂದು ಜೋಳದ ಕಡ್ಡಿನ ತಳ್ಕೊಂಬಳ್ಕೊಂಬಡಿ ಅವರು ಅಲ್ಲಿ ಆ ಸ್ಥಳದಲ್ಲಿ ನೆಡ್ತಾರೆ. ಅದು ಚಿಗುರು ಬರುತ್ತೆ. ಆವಾಗ ನಾನು ಈ ಒಂದು ಪ್ರತಿಜ್ಞೆಯನ್ನು ಮಾಡಬಾರ್ದಾಗಿತ್ತು, ಮಾಡಿದ್ದು ನಂದು ಅಪರಾಧ ಆಗಿದೆ. ಆ ಮಾಡಬೇಕಾದ್ರೆ ಅವರು ಮುಂಚಿತವಾಗೇ ಇದು ರಾಜಧಾನಿ ಯಾರಿಗೆ, ಆ ರಾಜರಿಗೆ, ನನ್ನ ರಾಜಧಾನಿಲಿ ನಾನು ದೈವಶಕ್ತಿ ಆದರೆ ನಾನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿಸ್ಕೊಳ್ತೀನಿ ಅಂತ ಅಲ್ಲಿ ಪ್ರತಿಜ್ಞೆ ಮಾಡಿ ಆ ನಂತರ ಆ ಒಂದು ಜೋಳದ ಕಡ್ಡಿನ ನೆಡ್ತಾರೆ. ಅದೇ ರೀತಿಯಾಗಿ ಚಿಗುರು ಬಂದಾಗ ನಾನು ಏನು ಪ್ರತಿಜ್ಞೆ ಮಾಡಿದ್ದೆ ಅದೇ ರೀತಿಯಾಗಿ ನಮ್ಮ ಗ್ರಾಮದಲ್ಲಿ ಬಂದು ನೆಲೆಸ್ಬೇಕು ಅಂತ ಅಲ್ಲಿ ಕೇಳ್ಕೊಳ್ತಾರೆ. ಆ ಜೋಳದ ಕಡ್ಡಿ ಚಿಗುರು ಬಂದ ಮೇಲೆ ನಾನು ಮಾಡೋದು ತಪ್ಪಾಯಿತು, ತಮ್ಮ ಹೆಸರೇನು ಅಂತ ಹೇಳಿ ಕೇಳಿದಾಗ ಒಂದು ಅಶರೀರವಾಣಿ ಬಂದು ನನ್ನ ಹೆಸರು ತ್ರಿಪುರ ಸುಂದರಿ ಅಂತ ಹೇಳಿ ನುಡ್ದಂಗಾಗಿ ಅವ್ರ ಕಣ್ಮುಂದೆ ಈ ಒಂದು ಪ್ರತಿಬಿಂಬ ಬಂದಂಗಾಗಿ ಇಲ್ಲಿ ಬಂದು ಅವರು ಆ ತಾಯಿಯ ಏನು ಪ್ರಾರ್ಥನೆ ಮಾಡ್ಕೊಂಡಿದ್ರು ಅದೇ ರೀತಿಯಾಗಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿಸಿದ್ರು.
ಈ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಸರ್? They ತಾಯಿ ನೋಡೋಣ ನಂಬಿ ಬರ್ತಾ ಇದ್ದಾರೆ, ಅವ್ರು ಯಾವ ರೀತಿ ಒಳಿತು ಮಾಡ್ತಾ ಇದ್ದಾಳೆ?
ತಾಯಿ ತಾಯಿ ನಂಬಿ ಬ ಬಂದವ್ರಿಗೆ ಸರ್, ಬಂದು ಒಂದು ಸಾರಿ ಬಂದು ದರ್ಶನ ಮಾಡಿ ಹೋದವ್ರಿಗೆ ಮತ್ತೆ ಬರಬೇಕು ಅಂತನ್ನೋದು ಅವರಲ್ಲೇ ಭಾವಪೂರ್ವಕವಾಗಿ ಬರುತ್ತೆ. ಜೊತೆಗೆ ಇನ್ನೊಂದು ಏನಾಗಿದೆ ಅಂದರೆ, ತುಂಬ ಜನರಿಗೆ ಇಲ್ಲಿ ಬಂದು ದರ್ಶನ ಮಾಡಿದವ್ರಿಗೂ ಸುಧಾ ಒಳ್ಳೆಯದಾಗಿದೆ. ನಮ್ಮ ಮನೆ ದೇವರು ಅಂತ ಬರೋರು ಅಲ್ಲದೆ ಬೇರೆ ಭಕ್ತರು ಕೂಡ ತುಂಬ ಇಲ್ಲಿ ನಂಬ್ಕೊಂಡು ಬಂದು ಒಳ್ಳೆ ಫಲವನ್ನು ಪಡ್ಕೊಂಡು ಹೋಗಿದ್ದಾರೆ. ಸುಮಾರು ನಿದರ್ಶನಗಳು ನಮ್ಮಲ್ಲಿವೆ ಸರ್.
ತಾವು ಎಷ್ಟು ವರ್ಷದಿಂದ ಸೇವೆ ಮಾಡ್ತಾ ಇದ್ದೀರಾ ಸರ್?
ಸರ್, ನಾನು ಹೆಚ್ಚು ಕಡಿಮೆ ಒಂದು ಮೂವತ್ತ್ನಾಲ್ಕು ವರ್ಷದಿಂದ ಮಾಡ್ತೀನಿ ಸರ್. ನೆಲೆಸ್ಬೇಕಾದ್ರೆ ಇಲ್ಲಿ ಹಸುರರೇ ಜಾಸ್ತಿ ಇದ್ದಿದ್ದರಿಂದ ಇವು ಈ ತಾಯಿ ಮೂಗೂರಿನಲ್ಲಿ ನೆಲೆಸ್ಬೇಕಾದ್ರೆ ಅವ್ರನ್ನೆಲ್ಲ ಸಂಹಾರ ಮಾಡೋಕ್ಕೋಸ್ಕರ ಇವರು ಏಳು ಜನ ಅಕ್ಕ ತಂಗಿರು, ಇವರು ಏಳು ಜನ ಅಕ್ಕ ತಂಗಿರನು ಕೂಡ ಆ ಒಂದು ಈ ಜಾತ್ರಾ ಮಹೋತ್ಸವ ನಡಿಬೇಕಾದ್ರೆ ಮುನ್ನವೇ ಹಸ್ತಾನಂಕುರಾರ್ಪಣ ಅಂತ ಮಾಡ್ತೀವಿ. ಹಸ್ತಾನಂಕುರಾರ್ಪಣೆ ಮಾಡೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ತಾಯಿ ಏಳು ದಿವಸ ತಪಸ್ಸು ಕೂತ್ಕೊಳ್ತಾರೆ. ಏಳು ದಿವಸ ತಪಸ್ಸು ಕೂತ್ಕೊಳ್ಳೋ ಉದ್ದೇಶ ಏನಪ್ಪ ಅಂದರೆ, ದುಷ್ಟ ಸಂಹಾರಕ್ಕೋಸ್ಕರ ತಾಯಿನೇ ತಪಸ್ಸು ಮಾಡ್ದಂಗೆ. ಆ ತಪಸ್ಸು ಕೂತ್ಕೊಳ್ಬೇಕಾದ್ರೆ ಯಾವುದೇ ಥರದ ಭಂಗನೂ ಕೂಡ ಬಾರದೇ ಇರಲಿ ಅಂತೇಳಿ ಸೋದರಿಯರನ್ನ ಕರೆಸಿ ಸುತ್ತ ಕಾವಲು ನಿಲ್ಸ್ಕೊಂಡು ಆ ತಾಯಿ ತಪಸ್ಸು ಕೂರ ಅಂತ ಪದ್ಧತಿ. ಅದೇ ರೀತಿಯಾಗಿ ಏಳನೇ ದಿವಸಕ್ಕೆ ವಧೆ ಉತ್ಸವ ಅಂತ ಆಗುತ್ತೆ. ಆ ವಧೆ ಉತ್ಸವ ಮಾಡೋ ಉದ್ದೇಶ ಏನಪ್ಪ ಅಂದರೆ, ದುಷ್ಟ ಸಂಹಾರಕ್ಕೋಸ್ಕರ ಆ ಒಂದು ದಿವಸ ವಧೆ ಉತ್ಸವ ಅಂತ ಹೇಳಿ ಮಾಡ್ತೀವಿ. ಏಳನೇ ದಿವಸಕ್ಕೆ ಹಸ್ತಾನಂಕುರಾರ್ಪಣದಿಂದ ಏಳನೇ ದಿವಸಕ್ಕೆ ಆ ವಧೆ ಉತ್ಸವ ಅಂತ ಆಗುತ್ತೆ. ವಧೆ ಉತ್ಸವ ಮಧ್ಯದಲ್ಲಿ ಯಾವುದೇ ಥರದ ಪೂಜಾದಿಗಳು ಇರಲ್ಲ ಅಮ್ಮನವ್ರಿಗೆ. ಮಧ್ಯರಾತ್ರಿ ಒಂದು ಗಂಟೆನಲ್ಲಿ ಆ ತಾಯಿಗೆ ಪೂರ್ಣಾಭಿಷೇಕ ಆಗುತ್ತೆ. ಪೂರ್ಣಾಭಿಷೇಕ ಆಗಿ ಆ ಒಂದು ನೈವೇದ್ಯ ಮಾಡಿದ್ರೆ ಇನ್ನು ಮಧ್ಯರಾತ್ರಿ ತನಕ ಯಾವುದೇ ಥರದ ಪೂಜೆ ಪುನಸ್ಕಾರಗಳು ಇರಲ್ಲ. ಆ ಒಂದು ಪೂಜಾ ಪುನಸ್ಕಾರಗಳನ್ನು ನಿರ್ವಹಿಸೋರು ಕೂಡ ಒಬ್ಬರ ಜೊತೆಲೂ ಮಾತಾಡುವಂಗಿಲ್ಲ ಏಳು ದಿವಸಗಳ ಕಾಲ. ಮಧ್ಯರಾತ್ರಿ ಆ ತಾಯಿಗೆ ಏನು ನೈವೇದ್ಯ ಮಾಡ್ತೀವಿ ಅದನ್ನು ಮಾತ್ರ ಉಪಯೋಗಿಸ್ಬೇಕು. ಇನ್ನು ಮಧ್ಯರಾತ್ರಿನೇ ಅವರು ಮನೆಗೂ ಕೂಡ ಹೋಗಂಗಿಲ್ಲ. ಅಂದರೆ ಹಿಂದ್ಲಿಂದನೂ ಬಂದಿರೋಂಥ ಪದ್ಧತಿ ಅದು. ಹಂಗಾಗಿ ಆ ಒಂದು ಕಾರ್ಯಕ್ರಮವನ್ನು ನಿರ್ವಹಿಸ್ಕೊಂಡು ಬರ್ತಾ ಇದ್ದೀವಿ ಅದೇ ರೀತಿಯಾಗಿ ಇವಾಗಲೂ ಕೂಡ. ಆ ನಂತರ ನಾವು ವಧೆ ಉತ್ಸವ ಆಗುತ್ತೆ. ವಧೆ ಉತ್ಸವ ಆದಮೇಲೆ ಎರಡು ದಿವಸಗಳ ಕಾಲ ಶಾಂತಿ ಉತ್ಸವಗಳು ನಡೀತವೆ. ಶೇಷವಾಹನ, ಸರ್ಪವಾಹನ, ಸಿಂಹವಾಹನ ಮತ್ತು ಚಂದ್ರಮಂಡಲೋತ್ಸವ ಅಂತ ಆಗುತ್ತೆ. ಅದು ಮಾಡೋ ಉದ್ದೇಶಪ್ಪ ಏನಪ್ಪ ಅಂತ ಹೇಳಿದ್ರೆ, ದುಷ್ಟರ ಒಂದು ಚಿತೆಯ ಭಸ್ಮ ಆರ್ಬೇಕಾದ್ರೆ ಮೂರು ದಿವಸ ಬೇಕು. ಅದಕ್ಕೋಸ್ಕರ ಆ ಒಂದು ಶಾಂತಿಗೋಸ್ಕರ ಈ ಒಂದು ಉತ್ಸವಗಳು ನಡೀತವೆ. ಜೊತೆಗೆ ಈ ದುಷ್ಟಶಕ್ತಿಯನ್ನು ಸಂಹಾರ ಮಾಡಿ ಅಂದರೆ ವಿಜೃಂಭಣ ವಿಜೃಂಭಣಿಸೋಕ್ಕೋಸ್ಕರನೇ ಈ ಬಂಡಿ ಉತ್ಸವ ಮಾಡೋ ಅಂಥ ಉದ್ದೇಶ. ಬಂಡಿ ಉದ್ದೇ ಉತ್ಸವ ಮಾಡೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ತಾಯಿ ವಿಜೃಂಭಣೆಯಿಂದ ಓಡ ಅಂತ ಓಡಾಡೋ ಅಂಥದ್ದು. ಅಂದರೆ ದುಷ್ಟ ಸಂಹಾರಕ್ಕೋಸ್ಕರ ಆಗಿದ್ದಾರಲ್ಲ ಅವರ ಒಂದು ಚಿತೆಯ ಭಸ್ಮದ ಮೇಲೆ ಆ ತಾಯಿ ಓಡಾಡುವಂಥದ್ದನ್ನೇ ಬಂಡಿ ಉತ್ಸವ ಅಂತೇಳಿ ಅದನ್ನು ಆಚರಿಸೋದು. ಹಿಂದೂ ದೇವಾಲಯದಲ್ಲಿ ಎಲ್ಲಾದರೂ ಹೋಗಿ ನೀವು ಫಸ್ಟು ರಥೋತ್ಸವ, ಆಮೇಲೆ ತೆಪ್ಪೋತ್ಸವ. ನಮ್ಮಲ್ಲಿ ಸ್ವಲ್ಪ ವಿಭಿನ್ನ, ಫಸ್ಟು ತೆಪ್ಪೋತ್ಸವ ಆಮೇಲೆ ರಥೋತ್ಸವ ಮಾಡ್ತೀವಿ. ಅಂದರೆ ಪೂರ್ವಜರು ಹಿಂದಿನಿಂದನೂ ಅದೇ ರೀತಿ ಮಾಡ್ಕೊಂಬರ್ತಾ ಇದ್ದಾರೆ, ನಾವು ಸುಧಾ ಅದೇ ರೀತಿಯಾಗಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಇಷ್ಟು ದಿನ ಕಾರ್ಯಕ್ರಮ ವಿಜೃಂಭಣೆ ನಡೆದಿದೆ, ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಜನತೆ ಅಂತೂ ಇಲ್ಲಿ ಬಂದವರು ತುಂಬ ಸ್ಪಂದಿಸ್ತಾರೆ. ಅವರು ಈ ದೇವಾಲಯದಲ್ಲಿ ಇಲ್ಲಿ ನೌಕರರುಗಳು ಸ್ವಲ್ಪ ಕಡಿಮೆ ಇದೆ. ನಮ್ಮ ಗ ಮುಜರಾಯಿ ಇದರಿಂದನೂ ಸ್ವಲ್ಪ ಕಡಿಮೆ ಜನಾಂಗ ಒಂದು ನೌಕರರನ್ನ ಕಡಿಮೆ ಹಾಕಿದ್ದಾರೆ. ಬಂದಂಥ ಭಕ್ತರೇ ಸುಧಾ ಅವರವರೇ ಕ್ಲೀನ್ ಮಾಡ್ಕೊಂಡು, ಜೊತೆಗೆ ಇನ್ನೊಂದೇನು ಅಂತಂದರೆ ಅವರ ಮನೆ ರೀತಿ ದೇವಸ್ಥಾನವನ್ನು ಕಾಪಾಡ್ಕೊಂಡು ಹೋಗುವಂಥ ಭಕ್ತರೇ ಇಲ್ಲಿ ಬರ್ತಾರೆ. ಜೊತೆಗೆ ನಮಗೆ ಇಲ್ಲಿ ನಮ್ಮ ಪಾರ್ಪತ್ಯಗಾರರಾಗ್ಬೋದು, ಈ ಗ್ರಾಮದ ಯಜಮಾನರುಗಳಾಗ್ಬೋದು, ಎಲ್ಲರೂ ಕೂಡ ಈ ಒಂದು ದೇವಸ್ಥಾನಕ್ಕೆ ಅತಿ ಹೆಚ್ಚಿನ ಒತ್ತನ್ನು ಕೊಟ್ಟು ಅವರ ಯಾವುದೇ ಕೆಲಸ ಕಾರ್ಯಗಳಿರ್ಬೋದು, ಈ ಜಾತ್ರಾದಿಗಳಲ್ಲಿ ಜಾತ್ರಾ ಮಹೋತ್ಸವ ನಡಿಬೇಕಾದ್ರೆ ಅವರ
ಒಂದು ನಿಮಿಷ.
ಉದ್ದೇಶ ಸಾಯಂಕಾಲ ಅಮ್ಮನವರು ಗುಡಿ ಅಂದರೆ ದೇವ್ರ ಗುಡಿ ಉಕ್ಕೊಳ್ಳೋದು ಅಂತಲೇ ಒಂದು ಕಾರ್ಯಕ್ರಮ ಇದೆ. ಇವತ್ತು ಒಂದು ದಿವಸ ದೇವ್ರ ಗುಡಿ ಉಕ್ಕೊಂಡ್ರೆ ನೆಕ್ಸ್ಟ್ ನಾವು ಇನ್ನು ಒಂದು ವರ್ಷಕ್ಕೆ ಹಸ್ತಾನಂಕುರಾರ್ಪಣ ಅಂತ ಅಂತ ಮಾಡ್ತೀವಿ. ಪುಷ್ಯಮಾಸ ಶುಕ್ಲ ಪಕ್ಷ ಚೌತಿ ದಿವಸ ಆ ಹಸ್ತಾನಂಕುರಾರ್ಪಣ ಅಂತ ಮಾಡ್ತೀವಿ. ಅಲ್ಲಿ ತನಕನೂ ಕೂಡ ಯಾವುದೇ ಥರದ ಉತ್ಸವಾದಿಗಳು ಈ ದೇವಸ್ಥಾನದಲ್ಲಿ ಯಾವುದೇ ಥರದ ಉತ್ಸವಾದಿಗಳು ಇಲ್ಲ. ಬೇರೆ ದೇವಸ್ಥಾನದ ರೀತಿಯಾಗಿ ವರ್ಷವಿಡೀ ಉತ್ಸವಗಳಾಗಲಿ ಏನಾದರೂ ಆಗಲಿ, ವರ್ಷಕ್ಕೊಂದೇ ಬಾರಿ ನಮ್ಮಲ್ಲಿ ಜಾತ್ರಾ ಮಹೋತ್ಸವದಲ್ಲಿ ಮಾತ್ರ ಉತ್ಸವಾದಿಗಳು ನೆರವೇರುವಂಥ ಪದ್ಧತಿ ಹಿಂದಿನಿಂದನೂ ಬಂದಿದೆ. ಅದೇ ರೀತಿ ನಾವು ಇವಾಗಲೂ ಕೂಡ ಅದೇ ರೀತಿಯಾಗಿ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಭಕ್ತಾದಿಗಳೆಲ್ಲರೂ ಕೂಡ ಈ ಒಂದು ಸೇವೆಯಲ್ಲಿ ಪಾಲ್ ಪಾಲ್ಗೊಂಡು ತಮ್ಮ ಎಲ್ಲ ಒಂದು ಸಹಾಯವನ್ನು ಕೂಡ ನಮ್ಮ ದೇವಸ್ಥಾನಕ್ಕೆ ಆ ತಾಯಿ ಆಶೀರ್ವಾದದಿಂದ ಅವರು ಅರ್ಪಿಸಿ ಎಲ್ರಿಗೂ ಕೂಡ ಆ ತಾಯಿ ಆಶೀರ್ವಾದ ಸಕಲ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಪ್ರಾರ್ಥಿಸುತ್ತಾ ಈ ಒಂದು ಶುಭ ದಿವಸ ನಿಮ್ಮ ಜೊತೆ ಮಾತಾಡಿದ್ದೀವಿ.
ಓಕೆ.